ಬರ್ರಿ ಸರ್, ಮತ್ತೆ ಯಾವ್ದು ಐತೆ ಸರ್ ನಿಮ್ಮ ಹತ್ರ?
ಬರ್ರಿ ಸರ್, ಇದು ಸರ್ ಇದು ಈಗ ಯಾರು ಬಂದ್ರೆ ಬರೀ ಇಪ್ಪತ್ತೈದು ಸಾವಿರ ಸರ್ ಇದು.
ಓಕೆ, Twenty five thousand, ಇಪ್ಪತ್ತೈದು ಸಾವಿರಕ್ಕೆ ಇಲ್ಲಿ ಒಂದು.
ಹೌದು ಸರ್, ಬರೀ ಇಪ್ಪತ್ತೈದು ಸಾವಿರ. ಹೌದು ಸರ್.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇರೋದು Aru Arfa pet blog YouTube channel. ಬಂಧುಗಳೇ, ನಾನು ತ್ಯಾವಣಿಯ ಅಸ್ಲಾಂ ಹತ್ರ ಬಂದಿದ್ದೀನಿ. ಇಪ್ಪತ್ತು ಇಪ್ಪತ್ತೈದು ಸಾವಿರದ ಒಂದು ಹಸು ಕೂಡ ಇದೆ ಅವ್ರ ಹತ್ರ, ಎಚ್ ಎಫ್. ಆಮೇಲೆ ನಲ್ವತ್ತು ಸಾವಿರ ನಲವತ್ತೈದು ಸಾವಿರಕ್ಕೆ ಒಳ ಮೇಲ್ಪಟ್ಟಿರುವಂಥ ಜರ್ಸಿ ಮತ್ತೆ ಹೆಚ್ ಎಫ್ ಹಸುಗಳಿದಾವೆ, ಐವತ್ತು ಪ್ಲಸ್ ಇರುವಂಥದ್ದು. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದ್ರೆ ಒಂದಿಷ್ಟು ಬಿಡುವು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಸರ್.
ಆ, ಈ ವಿಚಾರವಾಗಿ ನಾನು ಅಸ್ಲಾಂ ಹತ್ರ ಬೆಳಿಗ್ಗೆನೆ ಇವತ್ತು ಮುಂಜಾನೆ, ಪಾಪ ಅವರು ರೋಜಾ ಆಗಿದೆ ಅಂತ ಬೆಳಿಗ್ಗೆ ಎದ್ದಿರ್ತಾರೆ, ನಾನು ಕೂಡ ಆ ಟೈಮಿಗೆ ಎದ್ದು ಬಂದಿದ್ದೀನಿ. ಎಳೆ ಬಿಸಿಲು ಟೈಮು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಅವನಿಗೆ ಹುಡುಗ ಸುಮಾರು ಈ ಹಿಂದೆ ಮಾತಾಡಿಸ್ತಾ ಒಳ್ಳೆ ಹಸುಗಳನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋಂಥ ಹುಡುಗ. ಬನ್ನಿ, ಅತಿ ಹೆಚ್ಚು ಮಾಹಿತಿಯನ್ನು ಹಸು ಪಡೋಣ. ಎಷ್ಟು ಹಸುಗಳು ಸೇಲಿಗಿದೆ, ಆಮೇಲೆ ಏನ್ ರೇಟ್ ಹೇಳ್ತಾರೆ, ಇವೆಲ್ಲ ಮಾತು ಅವರಿಂದ ನಾನು ಹೇಳಿಸ್ತೀನಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ನೇರವಾಗಿ ವಿಡಿಯೋಗೆ ಹೋಗ್ಬಿಡೋಣ. ಸ್ನೇಹಿತರೆ, ಕೆ- ನಮ್ಮ ಅಸ್ಲಂ ತ್ಯಾವಣಗಿ ಸುಮಾರು ಆ, ತಿಂಗಳಿಂದ ಅವರ ವಿಡಿಯೋ ನಾವು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅವರು ರೈತರಿಗೆ ಸೆಟ್ ಆಗುವಂಥ ಹಸುಗಳನ್ನು ತಂದಿದ್ದಾರೆ. ಅಂದರೆ ಮೇಸಾಣಿಕೆಗೆ ಸೆಟ್ ಆಗುವಂಥ ಹಸುಗಳು ಇವು. ಆ ಆ ಹಸುಗಳು ಎಷ್ಟು ಏನಿದೆ ಮಾಹಿತಿ, ಎಷ್ಟಿದೆ ರೇಟು, ಇವೆಲ್ಲ ಕೂಡ ನಾನು ಅವ್ರ ಹತ್ರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಸ್ಲಾಂ ಕೂಡ ರೆಡಿ ಇದ್ದಾರೆ. ಅಸ್ಲಾಂ ಬನ್ನಿ ಹಂಗೆ. ಎಷ್ಟಿದೆ ಹಸು ಈಗ ಬಂದಿರೋದು?
ಸರ್ ನಮಸ್ಕಾರ. ನಾಲ್ಕಿದಾವೆ ಸರ್.
ನಾಲ್ಕಿದ್ದಾವೆ.
ಹೌದು ಸರ್.
ಓಕೆ, ತುಂಬ ಬಿಸಿಲು ಬೇರೆ ಇದೆ, ಎಳೆ ಬಿಸಿಲು ಇದು.
ಹಾಂ ಸರ್. ಹಾಂ ಸರ್.
ಬೆಳಗ್ಗೆನೆ ನಾಲ್ಕು ಹಸು ಇದೆ. ಇದು ಎಚ್ ಎಫ್ ಅಲ್ಲಿ ಕ್ರಾಸ್ ಬರುತ್ತಲ್ಲ, ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಿ ಇದು?
ಎಚ್ ಎಫ್ ಅಲ್ಲಿ ಕ್ರಾಸು ಸರ್. ಸರ್ ಬರೀ ಐವತ್ತೈದು ಸಾವಿರ ಇದು.
Fifty five.
ಹೌದು ಸರ್. ಇದು ಏಳರಿಂದ ಎಂಟು ಲೀಟ್ರ್ ಹಾಲು ಬರುತ್ತೆ ಸರ್.
ಓಕೆ ಓಕೆ, ಏಳರಿಂದ ಎಂಟು.
ಓ, ಏಳರಿಂದ ಎಂಟು ಲೀಟ್ರ್.
ಹಾಂ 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 ಹಾಂ, ಪರವಾಗಿಲ್ಲ, ಏಳರಿಂದ ಎಂಟು ಲೀಟ್ರ್ ಬರುತ್ತೆ ಅಂದರೆ ಒಂದು ಫಿಫ್ಟಿ ಹತ್ತಿರ.
ಹೌದು ಸರ್. ಹ್ಞೂ ಸರ್. ಹಾಂ ಆಗುತ್ತೆ ಸರ್.
ಎಷ್ಟನೇ ಸೂಲು ಅಸ್ಲಾಂ ಇದು?
ಸರ್ ಈಗ ಕರ ಹಾಕಿದ್ರೆ ಮೂರನೇ ಸೂಲು.
ಮೂರನೇದಾ?
ಮೂರನೇದು ಸರ್.
ಹಾಂ ಹಾಂ, ಈಗ ಗಬ್ಬ ಇರಬೇಕಲ್ಲ?
ಹೌದು ಸರ್, ಗಬ್ಬ.
ಏ ಹಲ್ಲೇನು ಮಾಡಿದೆ?
ಇಲ್ಲ, ಕಡೆ ಇಲ್ಲ ಸರ್. ಬರ್ರಿ ಸರ್, ಅಲ್ಲಿನ ಬಗ್ಗೆ ನಿಮಗೆ ಮಾಹಿತಿ ತೋರಿಸ್ತೀನಿ
ಕಡೆ ಹಲ್ಲು. ಹ್ಞೂ, ಕಡೆ ಹಲ್ಲಲ್ಲಿದೆ.
ನೋಡಿ ಸರ್. ಕಡೆಯಲ್ಲಿದೆ.
ಓಕೆ ಓಕೆ, ಹೌದು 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 ಹೌದು, ಚೆನ್ನಾಗಿದೆ.
ಹೌದು ಸರ್. ಹೌದು.
ಲಾಸ್ಟ್ ಏನಾದ್ರು ಫೈನಲ್ ಏನಾದ್ರು ಹಿಂಗೆ ಬಿಡ್ತಿ
ಒಂದು ನಲ್ವತ್ತೈದು ಸಾವಿರಕ್ಕೆ ಬಂದರೆ ಕೊಡ್ತೀನಿ ಸರ್. ನಿಮ್ಮ ಯೂಟ್ಯೂಬ್ ಅರ್ಫಾ ಪ್ಯಾಟ್ಲಕ್ಕಿಂತ ಬಂದೆ ಸರ್.
ಅರವತ್ತು ರೂಪಾಯಿ ಪೆಟ್ಲಾಕ್ ಕಡೆಯಿಂದ ಬಂದರೆ ಒಂದು ಫಾರ್ಟಿ ಪ್ಲಸ್ ಸಿಗುತ್ತೆ, ನಲವತ್ತೈದಕ್ಕೆ.
ಹಾಂ, ಬರೀ ನಲ್ವತ್ತೈದು ಸಾವಿರ ಸರ್. ಹೌದು ಸರ್.
ಅಯ್ಯೋ, ವೆರಿ ನೈಸ್. <laughs> ಮತ್ತೆ ಯಾವ್ದಿದೆ ಇದು ಹತ್ರ?
ಮತ್ತು ಇಲ್ಲಿ ಒಂದು.
ಸಿ ಒಂದಿದೆ ಎರಡನಿಗೆ, ಭಾರಿ ಚೆನ್ನಾಗಿದೆ.
ಹೌದು ಸರ್. ಹೌದು
ಇದು ಕೂಡ ತೊಡೆ ಗಿಡ ಭಾರಿ ಜೋರಾಗಿ ಬಿಟ್ಟಿದೆ ನೋಡಿ, ಹಿಂಗಿದೆ. ಏನ್ ರೇಟ್ ಹೇಳ್ತೀರಾ ಇದು?
ಸರ್, ಬರೀ ನಲ್ವತ್ತು ಸಾವಿರ ಇದು.
ಫಾರ್ಟಿ.
ಬರೀ ನಲ್ವತ್ತು ಸಾವಿರ
ಓಕೆ, ಏನ್ ವಿಶೇಷ ಏನಿರೋದು? ಎಷ್ಟನೇ ಸೂಲು ಹಲ್ಲು?
ಸರ್. ಇದು ಮೂರನೇ ಸೂಲು.
ಹಾ
ಮೂರನೇ ಸೂಲು. ಹಂಗಾಗಿ ಈಗ ರೈತರು ಸ್ವಲ್ಪ ಬಿಸಿಲು ವಾತಾವರಣ ಜಾಸ್ತಿ ಇದೆ ಅಲ್ಲ, ಟೆಂಪ್ರೇಚರ್ಗೆಲ್ಲ ತಡೆಯುತ್ತೆ ಸರ್ ಇದು.
ಹಾ ಹಾ, ಜರ್ಸಿ ಅಲ್ಲ, ನಿಪ್ಪಲ್ಸ್ ನಿಪ್ಪಲ್ಸ್ ಚಂದ ಇದೆ ಬಿಡ್ರಿ ನರಗಳು ಹಂಗೆ ಹಿಡ್ಕೊಳ್ರಿ ಹಂಗೆ.
ಹೌದು ಸರ್. ಬಿಸಿಲು ಮಳೆಗೆ ಯಾತಕ್ಕೂ ಜಿಪ್ಪನ್ನಲ್ಲ ಸರ್. ಹೌದು ಸರ್. ಬರೀ ಈಗ ಇಲ್ಲಿ ಅಯ್ಯ ಬಾ, ಇಲ್ಲಿ ಎಪ್ಪತ್ತು ಎಂಬತ್ತು ಸಾವಿರ ಇಟ್ಕೊಂಡ್ ಬರೋದೇನೋ ಅವಶ್ಯಕತೆ ಏನಿಲ್ಲ ಸರ್.
ಹ್ಮ್ ಹಾಂ ಹಾಂ
ಬರೀ ನಲ್ವತ್ತೈದರಿಂದ ಐವತ್ತು ಸಾವಿರ ಇಟ್ಕೊಂಬಂದ್ರೆ ಸಾಕು ಸರ್, ಹಸು ಸಿಗುತ್ತೆ ಸರ್.
ಓಕೆ ಓಕೆ ಓಕೆ
ಆರರಿಂದ ಏಳು ಲೀಟ್ರ್ ಎಂಟು ಲೀಟ್ರ್ ತನಕ ಬರೋ ಹಸುಗಳು ಸಿಗುತ್ತೆ ಸರ್.
ಹಾಂ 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 ವೆರಿ ನೈಸ್. ಏ ಇದು ಜರ್ಸಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ.
ಹೌದು ಸರ್.
ಹಾಗೆ ಸ್ವಲ್ಪ ಹತ್ರ ಇಟ್ಕೊಳ್ಳಿ, ಹತ್ರ ಪಾಪ ಹೆದರ್ತದಲ್ಲ. ಹಿಂಗಿದೆ ನೋಡ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಒಂದು ಹಾಲಿನ ಭರವಸೆ ಏನಿರ್ಬೋದು ಜರ್ಸಿದು ಇದು?
ಸರ್ ಇದು ಕಮ್ಮಿ ಅಂದ್ರೆ ನೀವು ಏನು ಹಾಕಿ ಮಾಮೂಲಿ ಮೇಸಿಂದಂದ್ರೆ ಒಂದು ಆರು ಲೀಟ್ರಿಗೆ ಕಮ್ಮಿ ಕೊಡಲ್ಲ ಸರ್.
ಹೌದಾ?
ಹೌದು ಸರ್. ಹೌದು ಸರ್, ಡಿಗ್ರಿ ಫ್ಯಾಟಿಗೆ ಏನು ತೊಂದರೆ ಏನಿಲ್ಲ ಸರ್.
ಫ್ಯಾಟಿಗೋಸ್ಕರ ಹಸು ತಗೊಳ್ತಾರಲ್ಲ. ಹ್ಞೂ ಸ್ನೇಹಿತರೆ, ಇದೇನಿದೆ ನಾ ಅಸ್ಲಾಂ ಇಟ್ಕೊಂಡಿರೋಂಥ ಜರ್ಸಿ ಒಂದು ಫಾರ್ಟಿ ಪ್ಲಸ್ ಸಿಗುತ್ತೆ ಇದು.
ಮೂರನೇ ಕರಿನ್ ಸರ್.
ಮೂರನೇ ಕರು. ಇದು ವಿಳಾಸ ಬಂದು ತ್ಯಾವಣಿಗೆ ಅಂತ ಹೇಳಿ, ನಮ್ಮ ರುದ್ರೇಶನ ಸೈಟು ಅಂತ ಕರೆದ್ರು ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ.
ಹೌದು ಸರ್.
ಈ ಮಿಯಾಪುರ ಗೋಮಾಳಕ್ಕೆ ಹೋಗೋ ರಸ್ತೆಯಲ್ಲಿ ಇದೆ.
ಹೌದು ಸರ್.
ತುಂಬ ಒಳ್ಳೆ ಹುಡುಗ. ಈ ಹಿಂದೆ ಅವರು ತಂದಿರೋಂಥ ಹಸುಗಳು ತುಂಬ ಕಡಿಮೆ ರೇಟಿಗೂ ಸೇಲ್ ಆಗಿದ್ದಾವೆ. ಆಮೇಲೆ ಹೆವಿ ಎಪ್ಪತ್ತು ಎಂಬತ್ತು ಏನಿಲ್ಲ ಅವ್ರ ಹತ್ರ.
ಏನಿಲ್ಲ ಸರ್.
ಹಾಂ, ಬನ್ನಿ, ಇಷ್ಟು ರೇಟಿಗಿದೆ, ನಲ್ವತ್ತೈದು ಐವತ್ತು ಹಿಂಗೆ ಹೇಳ್ತೀನಿ ಕೊಡ್ತೀನಿ ಬರ್ರಿ ಅಂತೇಳಿ. ನಾನು ಫಸ್ಟ್ ವೀಡಿಯೋದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೆ ನಿಮಗೆ, ನೋಡಿದಿರಿ ಅನ್ಸುತ್ತೆ ಹಳೆ ವಿಡಿಯೋ ಅಸ್ಲಾಂ ನೋಡಿದ್ರೆ.
ಹೌದು ಸರ್. ಇಲ್ಲಿಗೆ ಎಲ್ಲ ಥರದ್ದು ಗ್ಯಾರಂಟಿ ಇರುತ್ತೆ ಸರ್.
ಹಾಂ ಹಾಂ ಹಾಂ
ಮೇವು ತಿಂದಿಲ್ಲ ಅಂದ್ರೆ, ನೀರು ಕುಡಿದಿಲ್ಲ ಅಂದ್ರೆ, ಆಮೇಲೆ ತೊಟ್ಟಲ್ಲಿ ಏನಾರು ಹಾಲು ಬಂದಿಲ್ಲ ಅಂದ್ರೆ, ಹೌದು ಸರ್, ಆ ಥರ ಎಲ್ಲ ಗ್ಯಾರಂಟಿ ಇರುತ್ತೆ ಸರ್.
ಹ್ಞೂ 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 ಹಾಂ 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 ಓಕೆ,
ನಾವು ಹೇಳಿದ್ರಾಗೆ ಒಂದು ಲೀಟ್ರ್ ಹೆಚ್ಚು ಕಡಿಮೆ ಬಂದ್ರೆ ಇಟ್ಕೋಬೋದು, ಇಲ್ಲ ಎಕ್ಸ್ಚೇಂಜ್ ಮಾಡ್ತೀವಿ ಸರ್.
ಹಾಂ ಸರಿ ಸರಿ ಸರಿ, thank you.
ಹೌದು ಸರ್, ದುಡ್ಡಿಗೇನೇ ಮೋಸ ಇಲ್ಲ ಸರ್. ನೀವೆಲ್ಲ ಇಪ್ಪತ್ನಾಲ್ಕು ಗಂಟೆ ಬರೀ ಬಿಸಿಲ ಕಟ್ಟು ಮೇದಿಲ್ಲ ಅಂದ್ರೂ ಆಕಳ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ತುಂಬ ಒಳ್ಳೇದಪ್ಪ ಮಾಹಿತಿ. ಈ ಥರ ಇದ್ದಾಗ ರೈತರಿಗೊಂದು ಭರವಸೆ ಅನ್ನೋದು ಒಂದು ಬರುತ್ತೆ.
ಹೌದು ಸರ್. ನಿಮ್ಮ ಮನೆಯಲ್ಲಿ ತಗೊಂಡೋಗಿ ಎರಡು ದಿನ ನಿಮ್ಗೆ ಅಡ್ಜಸ್ಟ್ ಆದ್ರೆ ಇಟ್ಕೊಂಡು, ಇಲ್ಲ ಬಂದು ಬೇರೆ ಬೇರೆದ್ ಮಾಡ್ಕೊಡಿ ಅಂದ್ರೆ ಬೇರೆದ್ ಮಾಡ್ಕೊಡ್ತೀವಿ ಸರ್.
Okay okay exchange.
ಹೌದು ಸರ್.
ಹ್ಞೂ ಹ್ಞೂ ಹಿಂಗಿದೆ ನೋಡ್ಕೊ ಜರ್ಸಿ ಚೆನ್ನಾಗಿದೆ. ಇನ್ನೇನು ನಲ್ವತ್ತು ಸಾವಿರ ಅಲ್ಲಿ ಆಸುಪಾಸು ಈ ಥರ ತೊಟ್ಟು ಎಲ್ಲ ಚೆನ್ನಾಗಿದೆ, ಹೆಲ್ತಿ ಇದೆ.
ಹೌದು ಸರ್. ಹೌದು ಸರ್, ಎಲ್ಲದಕ್ಕೂ ಗ್ಯಾರಂಟಿ ಕೊಡಿ ಸರ್ ನಾವು.
ಹಿಂಗೆ ಹಿಂಗಿದ್ದಾಗ ತಗೋಬೋದೇನು ಪ್ರಾಬ್ಲಮ್ ಇಲ್ಲ.
ಹೌದು ಸರ್. ನಿಮಗೆ ಮೇವಿಗೆ ನೀರಿಗೆ ಏನು ಕಾರ ಇಲ್ಲಿ ಏನು ಬಂದ್ರೂ ನಾವು ಇದಕ್ಕೆ ಸಮಸ್ಯೆ ಬಗೆಹರಿಸ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ಹೌದು ಸರ್.
ಬರ್ರಿ ಸರ್, ಮತ್ತೆ ಯಾವ್ದು ಐತೆ ಸರ್ ನಿಮ್ಮ ಹತ್ರ?
ಬರ್ರಿ ಸರ್, ಇದೊಂದು ಎಚ್ ಎಫ್ ಅಲ್ಲಿ ಕ್ರಾಸ್ ಸರ್.
ಅಲ್ಲಿ ಕ್ರಾಸ್ ಇದೆ. ಹಾಂ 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 ಇದು ಆರು ಆರೂವರೆ ಲೀಟ್ರು ಇದೆ ಅಂತೀರಾ?
ಒಂದು ಆರು ಆರೂವರೆ ಲೀಟರ್ ಆರು ಬರುತ್ತೆ ಸರ್. ಹೌದು ಸರ್.
ಈಗ ಗಬ್ಬ ಇದೆಯಲ್ಲ?
ಹೌದು ಸರ್. ಗಬ್ಬ ಇದೆ ಸರ್.
ಹಾಂ ಹಾಂ ಇದು ಎಷ್ಟನೇ ಸಲ ಇದೆ ಇದು?
ಸರ್ ಈಗ ಕರ ಹಾಕಿದ್ರೆ ಮೂರನೇದು.
ವಾ ಸೂಪರ್. ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಹಂಗೆ ಹಿಡ್ಕೊಳ್ರಿ. ಏಸ್ ತೊಟ್ಟು ಎಲ್ಲ ಚಂದ ಚೆನ್ನಾಗಿ ಚೆನ್ನಾಗಿ.
ಎಲ್ಲ ಎಲ್ಲ ಎಲ್ಲದು ಚೆನ್ನಾಗಿ.
ತಡಿಯಪ್ಪ ತಡಿಯಪ್ಪ. ಓಹೋ, ಇದು ಏನು ರೇಟ್ ಹೇಳ್ತೀರಪ್ಪ?
ಬರೀ ಐವತ್ತು ಸಾವಿರ ಸರ್ ಇದು.
ಫಿಫ್ಟಿ. ಇನ್ನೂ ಮತ್ತೇನಾದ್ರು ಬಿಡುವಾಗುತ್ತಾ?
ಹೌದು ಸರ್. ಹೌದು ಸರ್. ಹೌದು ಸರ್,
ಹಾಂ ಹಾಂ ಮತ್ತೇನೋ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ.
ಕಮ್ಮಿ ಆಗುತ್ತೆ ಸರ್.
ಸ್ನೇಹಿತರೆ, ಅಸ್ಲಂಗಳ ಹತ್ರ ಈ ಹಿಂದೆ ತಗೊಂಡಿರೋ ಹಸುಗಳೆಲ್ಲ ತುಂಬ ಚೆನ್ನಾಗಿದೆ. ಅವ್ರ ಹತ್ರ ಐವತ್ತು ಸಾವಿರ ನಲ್ವತ್ತು ಸಾವಿರ ಎಷ್ಟು ಕಡಿಮೆ ಹಸುಗಳಿದೆ ಅಷ್ಟೇ ಒಳ್ಳೆ ತಳಿ, ಅತಿ ಹೆಚ್ಚು ಪ್ಯೂರ್ ಬ್ರೀಡ್ ಎಚ್ ಎಫ್ ಬೇಕು ಅಂದ್ರೂ ಕೊಡಿಸ್ತಾರೆ ಅವರು.
ಹೌದು ಸರ್. ಹಾಂ ಹೌದು ಸರ್, ಎಲ್ಲ ಥರದ್ದು ಸಿಗುತ್ತೆ ಸರ್.
ಹ್ಞೂ ಇದು ಎಚ್ ಎಫ್ ನಮಗೆ ಕ್ರಾಸ್ ಅನ್ಸುತ್ತೆ, ಬಟ್ ನಾವು ಮೇಯಿಸ್ಲಿಕ್ಕೆ ಈಸ್ಲಿಕ್ಕೆ ಇದು ಕರೆಕ್ಟ್ ಸೆಟ್ ಆಗಿದೆ.
ಹಾಂ
ಇದು ನೋಡಿದೀವಿ ನೋಡಿದ್ವಿ ಕ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ.
ಹೌದು ಸರ್, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್ ಇದು. ಹೌದು ಸರ್. ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಲಕ್ಷ ಇಟ್ಕೊಂಡು ಬರೋದೇನು ಅವಶ್ಯಕತೆ ಏನಿಲ್ಲ ಸರ್. ಬರೀ ಐವತ್ತು ಸಾವಿರ ಐವತ್ತೈದು ಸಾವಿರ ಇಟ್ಕೊಂಬಂದ್ರೆ ಇಲ್ಲಿ ಹಸ ಸಿಗುತ್ತೆ ಸರ್.
ಹಾಂ ಹಾಂ ಓಕೆ, ಸಿಗುತ್ತೆ.
ಎಂಟರಿಂದ ಒಂಬತ್ತು ಲೀಟ್ರ್ ಬರೋ ಹಸುಗಳು ಸಿಗುತ್ತೆ ಸರ್. ಹೌದು ಸರ್.
ಇದು ನಾನು ಹೇಳಿದೆ, ಅವ್ರ ನಂಬರು ಕೂಡ ನಾನು ಅಪ್ಡೇಟ್ ಮಾಡಿರ್ತೀನಿ.
ಹ್ಞೂ ಸರ್.
ಚೆನ್ನಾಗಿದೆ. ಇದು ಹಲ್ಲೇನಂದ್ರಲ್ಲ ಇದಕ್ಕೆ?
ಇದು ಆರಲ್ಲಿ ಬಸ್ ಸರ್.
ಆರಲ್ವಾ?
ಹೌದು ಸರ್.
ಪರವಾಗಿಲ್ಲ, ಆರಲ್ಲು, ಮೂರನೇ ಸೂಲು, ಹಾಲಿಗೆ ಇಂಪ್ರೂವ್ಮೆಂಟ್ ಇರೋಂಥದ್ದು, ಗಬ್ಬ ಇದೆ ಅಂತಪ್ಪ.
ಹಾಂ
ಆಮೇಲೆ ಇವ್ರ ಹತ್ರ ಹಸುಗಳು ಆದಷ್ಟು ಬೇಗ ಸೇಲ್ ಆಗ್ತಾ ಇರ್ತವೆ. ನೀವು ಫೋನ್ ಮಾಡಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀವು ಬರ್ಬೋದು. ದೂರದಿಂದ ಬರೋರಿಗೆ ನಾನು ಹೇಳ್ತಿರೋದು.
ಹೌದು ಸರ್, ದೂರದಿಂದ ಬರೋರಿಗೆ ಇನ್ನೂ ಕಮ್ಮಿ ಆಗುತ್ತೆ ಸರ್.
ಹಾಂ ದಾ
ಹೌದು ಸರ್, ಬಾಡಿಗೆ ಎಲ್ಲ ದೂರ ಕ ಜಾಸ್ತಿ ಇರುತ್ತಲ್ಲ, ಹಂಗೆ ಕಮ್ಮಿ ಕಮ್ಮಿ ಸಿಗುತ್ತೆ ಸರ್.
ಓಕೆ ಓಕೆ. ದಾವಣಗೆರೆ, ಚಿತ್ರದುರ್ಗ ಹಿಂಗೆ ಬರೋರಿಗೆ ಇಲ್ಲಿ ಹತ್ತಿರ ಆಗುತ್ತೆ ಈ ಊರು ತುಂಬ.
ಹೌದು ಸರ್.
ದಾವಣಗೆರೆಯಿಂದ ಒಂದು ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟ್ರ್ ಹತ್ತಿರ ಇದೆ.
ಹೌದು ಸರ್.
ಚಿತ್ರದುರ್ಗದಿಂದ ಬಂದರೆ ಒಂದು ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಹೌದು ಸರ್.
ಹಾವೇರಿಯಿಂದನೂ ಅಷ್ಟೇ, ಶಿವಮೊಗ್ಗದಿಂದನೂ ಅಷ್ಟೇ ಎಪ್ಪತ್ತೈದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ
ನೀವು ಹೆಂಗೆ ಬಂದರೂ ಕೂಡ ನೀವು ದಯವಿಟ್ಟು ಅವ್ರಿಗೆ ಫೋನ್ ಮಾಡ್ಕೊಂಡು ಅವ್ರ ಕನ್ಫರ್ಮೇಷನ್ ತೊಗೊಂಡು ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ ಹೌದು ಸರ್.
ಓಕೆ ಓಕೆ
ನಿಮ್ಮ ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಕಮ್ಮಿ ಆಗುತ್ತೆ ಸರ್ ಅಲ್ಲ ಸರ್?
ಓಕೆ. Aru Arfa pet vlog ಕಡೆಯಿಂದ ಬಂದರೆ ನೀವು ಅವ್ರು ಬಂದು ನಾವು ವ್ಯೂಸ್ ನೋಡ್ತೀವಿ ಚಾನಲ್ ಅಂತ ಅವ್ರಿಗೆ ಬಂದು ತೋರಿಸ್ರಿ.
ಹೌದು ಸರ್. ಹಾಂ ಇನ್ನೂ ಕಮ್ಮಿ ಆಗುತ್ತೆ ಸರ್. ಹಾಂ ಹಾಂ
ತೋರಿಸ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ವಿ ನೋಡಿ ಸರ್ ಹಿಂಗೆಲ್ಲ ಇದೆ ಅಂತೇಳಿ ಸ್ವಲ್ಪ ಬಿಡುವು ಕೊಡ್ತಾರೆ.
ಹಾಂ ಕಮ್ಮಿ ಆಗುತ್ತೆ ಸರ್.
ಓಕೆ, ಒಳ್ಳೆ ಮಾತು, thank you. <laughs> ಅಸ್ಲ ಒಂದು ಎಚ್ ಎಫ್ ಚಂದ ಇದೆ, ರೆಡೇನಲ್ಲಿ ಬರುತ್ತೆ ಇದು.
ರೆಡ್ ಎನ್ ಹಾಂ
ಹೌದು.
ಆರಲ್ ಸರ್ ಇದು.
ಹಾಂ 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 ಹಾಂ
ಸರ್ ಒಂದು ತಿಂಗಳು ಟೈಮ್ ಇದೆ ಸರ್. ಬರೀ ಇಪ್ಪತ್ತೈದು ಸಾವಿರ ಸರ್ ಇದು.
Okay okay. H H F Gir mix ಐತೆನಾ?
ಹೌದು sir. ಹಾಂ ಎರಡು ಮಿಕ್ಸ್ ಇದೆ ಸರ್. ಒಂದು ತಿಂಗಳು ಟೈಮ್ ಇದೆ.
ಅದೇ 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 ಅದೇ.
ಒಂದು ತಿಂಗಳ ಎಲ್ಲಾರು ಇಟ್ಕೊಂಡ ಅಂದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರಕ್ಕೆ ಬೆಲೆ ಬಾಳು ಸರ್ ಇದು.
ಹ್ಞೂ
ಈಗ ಯಾರು ಬಂದರೆ ಬರೀ ಇಪ್ಪತ್ತೈದು ಸಾವಿರ ಸರ್ ಇದು.
ಓಕೆ, ಟ್ವೆಂಟಿ ಫೈವ್ ತೌಸಂಡ್ <laughs> ಇಪ್ಪತ್ತೈದು ಸಾವಿರಕ್ಕೆ ಇಲ್ಲಿ ಒಂದು ಎಚ್ ಎಫ್ ಗಿರ್ ಮಿಕ್ಸ್ ಇರೋಂಥದ್ದು ಚೆನ್ನಾಗಿದೆ.
ಹೌದು ಸರ್, ಬರೀ ಇಪ್ಪತ್ತೈದು ಸಾವಿರ. ಹೌದು ಸರ್. ಹಾಂ ಒಂದು ತಿಂಗಳು ಟೈಮ್ ಇದೆ ಸರ್. ಎಂಟು ತಿಂಗಳು ಗಬ್ಬ.
ಹಾಂ ಹಾಂ. ಇದು ನೀವು ಕಟ್ಕೊಂಡ್ರೆ ಮೇಯ್ತಾ ಇದು ಮೇಯಿಸ್ಲಿಕ್ಕೆ ನೀವು ಆರಾಮಾಗಿ ಹೊರಗಡೆ ಒಯ್ಬೋದು.
ಹೌದು ಸರ್, ಎಲ್ಲಾದರೂ ಒಯ್ಬೋದು ಸರ್.
ಎಷ್ಟು ಕಿಲೋಮೀಟ್ರ್ ಆದರೂ ಒಯ್ಬೋದು ರೀ. ಇದು ಇದು ಇವೆಲ್ಲ ಗಟ್ಟಿ ಜೀವ ಇವೆಲ್ಲ.
ಹೌದು ಸರ್. ಹ್ಞೂ ಸರ್.
ನೋಡ್ರಿ, ಸ್ವಲ್ಪ ಗಿರ್ ಮಿಕ್ಸ್ ಬರುವಂಥ ಎಚ್ ಎಫ್ ಕೇವಲ ಟ್ವೆಂಟಿ ಪ್ಲಸ್ ಟ್ವೆಂಟಿ ಇಪ್ಪತ್ತಂದ್ರಲ್ಲ ಇಪ್ಪತ್ತೈದು ಇಪ್ಪತ್ತೈದು ಅಂತ ಹೇಳ್ತಿದ್ದಾರೆ.
ಇಪ್ಪತ್ತೈದು. ಹಾಂ
ಈ ಹಾಲಿಂದು ಇವೆಲ್ಲ ಏನು ಆಗ್ಬೋದು ಆರಾರು ಲೀಟ್ರ್ ಇಂಥ ಈಗ ಇಪ್ಪತ್ತು ಇಪ್ಪತ್ತೈದು ನಾನೇನು ಹೇಳ್ತೀನಿ ಗೊತ್ತಾ, ನಾಲ್ಕು ಐದು ಲೀಟ್ರ್ ಸಿಕ್ಕರು ದೊಡ್ಡ ಮಾತು.
ಒಂದು ಆರಾರು ಲೀಟ್ರ್ ಹಾಲು ಬರುತ್ತೆ ಸರ್ ಇದು. ಹೌದು ಸರ್.
ಸಿಕ್ಕರೆ ಏನು ಪ್ರಾಬ್ಲಮ್ ಇಲ್ಲ, ಲಾಸ್ ಇಲ್ಲ.
ಹೌದು ಸರ್, ಐದರಿಂದ ಆರು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಹ್ಞೂ, ಲಾಸ್ ಇಲ್ಲ ಒಂದು ಹೊತ್ತಿಗೆ.
ಏನು ಒಂದು ತಿಂಗಳು ಸಾಕ್ಬೇಕಂತ ಅಷ್ಟೇ.
ಹಾಂ ಹಾಂ ಹಾಂ.
ಹೌದು ಸರ್.
ಒಂದು ಮಂತು ನೀವು ನೋಡಿಕೊಂಡ್ರೆ ನಿಮ್ಗೆ ಇಪ್ಪತ್ತೈದು ಸಾವಿರಕ್ಕೆ ಎಚ್ ಎಫ್ ಅಸ್ಲಾಂ ಹತ್ರ ರೆಡಿ ಇದೆ.
ಹಾಂ ಹ್ಞೂ ಸರ್.
ಹಾಂ, ಎಚ್ ಎಫ್ ಗಿರ್ ಮಿಕ್ಸ್ ಇರುವಂಥದ್ದು.
ಹ್ಞೂ
ಆಮೇಲೆ ಅವ್ರು ಹೇಳ್ತಾರೆ ಹುಡುಗ ಹಿಂಗೆ ನೋಡಿರಿ ಸರ್ ಬರ್ರಿ, ನಿಮ್ಗೆ ಸೆಟ್ ಆಗಲಿಲ್ಲ ಅಂದ್ರೆ ಚೇಂಜ್ ಮಾಡಿಕೊಡ್ತೀನಿ ಅಂತ.
ಹೌದು ಸರ್.
ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದು ನೀವು ಹಾಂ ಕಡಿಮೆ ಮಾಡಿಸ್ಕೊಡ್ತೀನಿ ಅಂತ.
ಬಂದರೆ ಸರ್ ಇನ್ನೂ ಕಮ್ಮಿ ಆಗುತ್ತೆ ಸರ್. ಹೌದು ಸರ್. ಆಮೇಲೆ ನೀವು ಬಂದು ಇಲ್ಲೇ ಈಗ ಸೆಂಟ್ರಿಗೆ ಬಂದು ಹೆಂಗ್ ಬೇಕು ಹೆಂಗ್ ಹೇಳ್ತಾರೆ, ನಾವು ಅದನ್ನ ತಗೋಬೇಕು ಇದನ್ನ ತಗೋಬೇಕು ಅಂತ ಏನು ಅವಶ್ಯಕತೆ ಏನಿಲ್ಲ ಸರ್.
ಹಾಂ
ನಿಮ್ ಮನಸ್ಸು ತೃಪ್ತಿ ಆಗಿ ನಮ್ಗೆ ಹಸ ಇರ್ಲಿಲ್ಲಪ್ಪ ಅಂತಂದ್ರೆ ನೀವು ತಗೊಂಡ್ ಹೋಗ್ಬೋದು ಸರ್.
ಹಾಂ ಹಾಂ. ಓಕೆ.
ವ್ಯಾಪಾರ ಮಾಡಿ ಬೇಕಾದ್ರೆ ಒಂದಿನ ಇಲ್ಲೇ ಬಿಟ್ಟು ನಮ್ಮ ಮನೆಗೆ ಹೋಗಿ ಕೇಳ್ಕೊಂಡ್ ಹೇಳ್ತೀವಿ ಅಂದ್ರೂ ಅದಕ್ಕೆಲ್ಲ ನಾವು ಒಪ್ಪಿಗೆ ಆಗುತ್ತೆ ಸರ್.
ಹಾಂ ಓಕೆ ಓಕೆ, ಅಡ್ಡಿ ಇಲ್ಲ ಅಂತ.
ನಿಮ್ ಮನೆಗೆಲ್ಲ ಎಲ್ಲ ಕೇಳ್ಕೊಂಡು ದೇವ್ರಿಗೆಲ್ಲ ಕೇಳ್ಕೊಂಡ್ ನೀವು ಬಂದ್ರು ಇಲ್ಲಿ ಹಸುಗಳು ಎಲ್ಲ ಗ್ಯಾರಂಟಿ ಇರುತ್ತೆ ಸರ್.
ಹಾಂ ಓಕೆಪ್ಪ, ಓಕೆ.
ನಿಮ್ಗೆಲ್ಲ ಅಲ್ಲಿ ಕೇಳ್ಕೊಂಬಂದ್ರು ನಮಗೆ ಇರ್ಲಪ್ಪ ಅಂತ ಹೇಳಿದ್ರೆ ತಗೊಂಡೋಗಿ, ಇಲ್ಲಾಂದ್ರೆ ನಿಮ್ಮ ಅಮೌಂಟ್ ಏನ್ ಹಾಕಿರ್ತಾರೆ ಅಮೌಂಟ್ ನೀವು ವಾಪಸ್ ತಗೊಂಡೋಗ್ಬೋದು.
ಹಾಂ ಹಾಂ, Very good.
ಬೇಕಿದ್ರೆ ಹೋಮ್ ಡೆಲಿವರಿ ಮಾಡ್ತೀವಿ ಸರ್, ಅದಕ್ಕೇನು ತೊಂದರೆ ಏನಿಲ್ಲ.
ಹಾಂ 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 ಹಾಂ.
ಆಮೇಲೆ ಸುಮಾರು ವರ್ಷದಿಂದ ಇವರೆಲ್ಲ ಹಸುಗಳನ್ನ ಈ ತರ ಸಾಕೊಂಡು ಮಾರಾಟ ಮಾಡ್ಕೊಂಡು ಬಂದಿರೋಂಥವ್ರು, ಭರವಸೆ ಇರುವಂತ ವ್ಯಕ್ತಿಗಳು. ಕಡಿಮೆ ರೇಟಿನ ಹಸುಗಳು ಅಂತ ನಾವೇನ್ ಹೇಳ್ತೀವಿ, ಆ- ಆ ಹಸುಗಳ ಇವೆಲ್ಲಾ ಮಾಹಿತಿ ನಿಮ್ಗೋಸ್ಕರ. ಪಾಪ ಅಸ್ಲಾಂ ನಿನ್ನೆ ಎರಡು ಟೂ ತ್ರೀ ಟೈಮ್ ಫೋನ್ ಮಾಡಿದ್ರೆ ನಾನು ಸಿಕ್ಕಿಲ್ಲ ಅವ್ರಿಗೆ, ಬ್ಯುಸಿ ಇದ್ದೆ. ಆದ್ರೆ ಮತ್ತೆ ಇವತ್ತು ಬೆಳಗ್ಗೆನೆ ಅಸ್ಲಾಂ ಕರುಗಳು ಕೇಳ್ತಾರೆ.
ಹ್ಞೂ ಸರ್.
ಆ, ಕರುಗಳು ಏನಾದ್ರು ಕೊಡೋವು ಇದ್ರೆ ಹೆಣ್ಗರುಗಳು, ದಯವಿಟ್ಟು ಅದನ್ನ ಸ್ವಲ್ಪ ನಂಗೆ ಹೇಳ್ರಿ.
ಹ್ಞೂ ಸರ್. ಆಯ್ತು ಸರ್, ಹೇಳ್ತೀನಿ ತಗೊಳ್ಳಿ ಸರ್.
ಆ ಕರುಗಳು ಏನಾದ್ರು ಇದು ಮಲ್ನಾಡ್ ಗಿಡ್ಡ ನಿಮ್ಮ ಎರಡು ನೀವು ತಂದಿದ್ದು ನಿಮ್ಮ ಮನೆಗಂತ ಸಾಕೊಂಡಿರ್ ಗೊತ್ತು.
ಮನೆದು ಸರ್, ಬರೀ ಇನ್ನೂರು ರೂಪಾಯಿ ಕೊಡ್ತಾ ಸರ್, ಹತ್ತು ವರ್ಷದ್ದು ಇದು.
ಇನ್ನೂರು ರೂಪಾಯಿ ಕೊಟ್ಟು ತಂದಿದ್ದು.
ಹ್ಞೂ sir.
Two hundred ten ಇಯರ್ಸ್ ನೋಡ್ರಿ ಇದಕ್ಕೆ.
ಹಾಂ, ಹತ್ತು ವರ್ಷ ಆಯ್ತು ಸರ್.
ಆ, ಇದಕ್ಕೆ ಕರು ಹಾಕಿ ಇದೆ ಅಲ್ವಾ?
ಇದು ಫಸ್ಟಿಂದು.
ಫಸ್ಟಿಂದು ಅದ್ರದ್ದೇ ಕರು ಇದು.
ಹಾಂ, ಹೌದು ಸರ್, ಅದರಿಂದ ಕರು.
ಹ್ಮ್ ಎಚ್ ಎಫ್ ಗೆ ಮಿಕ್ಸ್ ಮಾಡಿಸಿ ಹಾಕ್ಸಿರೋದು.
ಹಾಂ, ಇದು ಎರಡನೇದು, ಒಂದೂವರೆ ತಿಂಗಳು ಕರ ಸರ್ ಇದು.
ಎರಡನೇದು ಓಕೆ. ಹೌದು ಹೌದು, ನಾನು ಅವಾಗ ವಿಡಿಯೋ ಮಾಡ್ಲಿಕ್ಕೆ ಬಂದಾಗ ಗಬ್ಬ ಇತ್ತು ಅದು.
ಹೌದು ಸರ್.
ಒಂದು ಫೈವ್ ಸಿಕ್ಸ್ ಮಂತ್ ಗಬ್ಬ ಇತ್ತು, ಚಂದ ಇದೆ. ನಾನು ಹೇಗೆ ತೋರಿಸ್ದೆ ಅಂದ್ರೆ ಅವರು ಮನೆಗೆ ಇಟ್ಕೊಂಡಿದ್ದಾರೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅದು?
ಒಂದು ಎರಡೂವರೆ ಲೀಟ್ರ್ ಹಾಲಿದೆ ಸರ್ ಅದು.
ಏನಂತ ಒಂದ್ ಎರಡೂವರೆ ಲೀಟರ್. ಮಲೆನಾಡು ಗಿಡ್ಡ ಡಿಮ್ಯಾಂಡ್ ಇದೆ, ಬಟ್ ನಮ್ ಕಡೆ ದಾವಣಗೆರೆ ಕಡೆ ಸಿಗಲ್ಲ ಅಂತಾರೆ.
ಸಿಗಲ್ಲ ಸಿಗಲ್ಲ.
ಹ್ಮ್, ಶಿವಮೊಗ್ಗ ಭದ್ರಾವತಿ ಕಡೆ ಆದ್ರೆ ಒಳ್ಳೇದು.
ಬೇಕಿದ್ರೆ ಫೋನ್ ಮಾಡಿದ್ರೆ ನಮಗೆ ಇಂಥದ್ದು ಬೇಕಂತ ಹೇಳಿದ್ರೆ ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರೆ ಆಯ್ತು ತಂದು ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್.